ನಮಸ್ಕಾರ ರೈತ ಬಾಂಧವರು ಹಾಗೂ ಕರ್ನಾಟಕ ಜನತೆಗೆ. ಈ ಒಂದು ವಿಡಿಯೋದಾಗ ಏನು ಹೇಳ್ತಾನಪ್ಪ ಅಂತಂದ್ರೆ, 1 ಎಕರೆಗೆ ಸದ್ದ ಫುಲ್ ಬೆಡ್ ಪ್ರಿಪ್ರೇಷನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿನಿ ವೆಜಿಟೇಬಲ್ ಪ್ಲಾಂಟೇಷನ್ ಮಾಡೋಕೆ. ಸೊ ನಾ ಏನು ಪ್ಲಾಂಟೇಷನ್ ಮಾಡ್ತೀನಿ, ಎಷ್ಟು ಫುಟ್ ಸಾಲ್ ಬಿಟ್ಟಿನಿ, ಕೆಲಸ ಏನೇನು ನಡ್ದೈತಿ, ಈಗ <clears throat> ಹೆಂಗೆ ಹೆಂಗೆ ಏನೇನು ಹಾಕೊಂಡಿನಿ ಬೆಡ್ ಒಳಗೆ, ಅದ್ರಾಗ ಗೊಬ್ಬರ ಹಾಕಿನಿ, ಡ್ರಿಪ್ ಏನು ಜೋಡ್ಸತ್ತೀನಿ, ಅದನ್ನೆಲ್ಲ ಫುಲ್ ಡೀಟೇಲ್ಸ್ ಹೇಳ್ತೀನಿ. ಸೊ ಇದು ವಿಡಿಯೋ ಏನೋ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡು ಅಂತೇಳಿ. ಸೊ ಇದ್ರಾಗ ಏನು ನೋಡತ್ತೀರಿ, ಈಗ 5 ಫುಟ್ ಸಾಲ್ ಬಿಟ್ಕೊಂಡಿನಿ. ಇದಕ್ಕಿಂತ ಮುಂಚೆ ಇದಕ್ಕೆ ಏನು ಮಾಡೀನಪ್ಪ ಅಂತಂದ್ರೆ, ಬೆಡ್ ಪ್ರಿಪ್ರೇಷನ್ ಮಾಡ್ಕೊಳಕ್ಕೆ ಕುರಿ ಕುಣ್ಸ್ಕೊಂಡಿನಿ ಫಸ್ಟ್ ರೂಟ್ ಹೊಡ್ಕೊಂಡ. ಅದಾದ ನಂತರ ಮತ್ತೆ ಲಂಗ್ರಿ ಹೊಡ್ಕೊಂಡು ರೂಟ್ ಹೊಡ್ಕೊಂಡು 5 ಫುಟ್ ಸಾಲು ಬಿಟ್ಕೊಂಡಿನಿ. ಇದು ಯಾವ ರೀತಿ ಇದ್ದಪ್ಪ ಅಂತಂದ್ರೆ ಸಾಲ ನೋಡ್ಬೋದು, ಈ ರೀತಿ ಇದಾವು. ಈ ಕಡೆ ನಮ್ದು ಸವಂತಿ ಬೆಳೀತು ನೋಡ್ಬೋದು, ಇಲ್ಲಿ ಎಲ್ಲ ಬೆಡ್ ಸಫಾಯಿ ಮಾಡತ್ತಾರ. ನೆಕ್ಸ್ಟ್ ಮಲ್ಚಿ ಹಾಕೊಳಕ್ಕೆ ಅನುಕೂಲ ಆಕತಿ. ಡೈರೆಕ್ಟ್ ಹಾಕೊಳಕ್ಕೆ ಹೋದ್ರೆ ಮಲ್ಚಿ ಹಾಕಕ್ಕೆ ಬರಂಗಿಲ್ಲ. ಸೊ ಅದಕ್ಕೆ ಈಗ ಕೆಳಗೆ ನೋಡ್ಬೋದು, ಡ್ರಿಪ್ನಾಗ ಸಾರಿ ಬೆಡ್ ಒಳಗೆ ಏನು ಹಾಕೊಂಡೇನಂತಂದ್ರೆ DAP 1 ಚೀಲ, ಬೇವಿನ ಹಿಂಡಿ 1 ಚೀಲ, ಅದಾದ್ರ ಜೊತೆ ಒಂದು ರೂಟಾನ್ಸ್ ಅಂತ ಒಂದು 4 ಪ್ಯಾಕೆಟ್ ಬರುತ್ತೆ, ಅದು 4 kg. ಆಮೇಲೆ ಗ್ರ್ಯಾನ್ಯುವಲ್ ನ್ಯೂಟ್ರಿಯೆಂಟ್ಸ್ ಅದೊಂದು 10 kg bucket ಅಂತೇಳಿ ಬರುತ್ತೆ, ಅದು ಹಾಕ್ಕೊಂಡಿನಿ. ಸೊ ಈ ಕಡೆ ನೋಡ್ರಿ ಬೆಡ್ ಪ್ರಿಪ್ರೇಷನ್ ಯಾವ ರೀತಿ ಮಾಡತ್ತಾರ ಅಂತೇಳಿ. ಇದು ಡೇಟ್ ಬಂದು ನವೆಂಬರ್ 12 ತಾರೀಕು. ಈ ರೀತಿ ಕೆಲಸ ನಡೆದೈತಿ. ಸೊ ನೋಡ್ಬೋದು ಯಾವ ರೀತಿ ಬೆಡ್ ಪ್ರಿಪ್ರೇಷನ್ ಮಾಡ್ತೀವಪ್ಪ ಅಂಥೇಳಿ. ಪ್ರತಿ ಸಲ ಏನು ಮಾಡ್ತಿದ್ವಿ ಅಂದ್ರೆ, ಫಸ್ಟ್ ಟೈಮ್ ಎವ್ರಿ ಟೈಮ್ ಏನು ಮಾಡ್ತೀವಪ್ಪ ಅಂತಂದ್ರೆ, ನಾವು ಸೆಕೆಂಡ್ ಸತಿ ಟ್ರ್ಯಾಕ್ಟರ್ ಹಾಕೊಂಡು ಅದಕ್ಕೊಂದು ಹಿಂದೆ ಪರ್ಸಿ ಕಟ್ಕೊಂಡು ಬೆಡ್ ಸಫಾಯಿ ಮಾಡ್ತೀವಿ. ಸೊ ಈ ಸಲ ಹಂಗೆ ಮಾಡಿಲ್ಲ, ಯಾಕಂತಂದ್ರೆ ನಾವು ಆಲ್ರೆಡಿ ಕುರಿ ಕುಣ್ಸಿದ್ವಿ. ಎವ್ರಿ ಟೈಮ್ ನಾವು ಗೊಬ್ಬರ ಬೆಡ್ ಒಳಗೆ ಹಾಕೋತಿದ್ವಿ. ಸೊ ಅವಾಗ ಸೆಕೆಂಡ್ ಟೈಮ್ ಟ್ರ್ಯಾಕ್ಟರ್ ಹಾಕೋತಿದ್ವಿ. ಎಂಡಿಂಗ್ ನೋಡ್ಬೋದು ಯಾವ ರೀತಿ ಫಿನಿಶಿಂಗ್ ಕೊಟ್ಟಿವಿ ಅಂಥೇಳಿ. ಈ ಕಡೆ ನಮ್ಮ ಗಾಡಿ ಅದಾವ. ಈ ಕಡೆ ಮುಂದಿನ ಪ್ಲಾಟ ಹೀರೆಕಾಯಿ ಪ್ಲಾಟ್ ಅಲ್ಲಿ ಐತಿ. ಅದನ್ನು ಇನ್ನೊಂದು 2 ದಿವ್ಸ ಬಿಟ್ಟು ಕೆಲಸ ಮಾಡ್ತೇನೆ, ಅದನ್ನು ಏನು ಪ್ಲಾಂಟೇಷನ್ ಮಾಡ್ತಾ ಅಂತ ಹೇಳ್ತೀನಿ ವಿಡಿಯೋದಾಗ. ಸೊ ನೋಡ್ಬೋದು ಈ ಕಡೆ ಎಲ್ಲ ಯಾವ ರೀತಿ ಬೆಡ್ ಪ್ರಿಪ್ರೇಷನ್ ಆಗ್ಯಾವ ಅಂತೇಳಿ. ಕಮೆಂಟ್ ಮಾಡಿರಿ ಹೆಂಗಾಗೈತೆ ನಮ್ಮ ಕೆಲಸ ಅಂತೇಳಿ. ಈ ಕಡೆ ಒಂದು ಸ್ವಲ್ಪ ಕರಿ ಮಣ್ಣಿದ್ರಿಂದ ಈ ರೀತಿ ಹೆಂಟೆ ಆಗೈತಿ, ಆ ಕಡೆ ಉಸ್ಕಿಂದೆಲ್ಲ ಬರ್ತೈತಿ. ಸೊ ಇದ್ರಾಗ ಏನು ಹೆಂಟೆ ಹೆಂಟೆ ಏನು ಬಂದಿರ್ತಾವಲ್ಲ ಸಾಲ್ಯಾಗ ನೋಡ್ಬೋದು, ಅದನ್ನ ಏನು ಮಾಡ್ತೀವಿ, ಸೆಂಟ್ರ್ ಹಾಕೊಂಡು ಬೆಡ್ ಮ್ಯಾಲೆ ಸೂಸ್ ಮಣ್ಣು ಹಾಕೊಂಡು ಸಫಾಯಿ ಮಾಡ್ಕೋತೀವಿ. ಯಾಕಂದ್ರೆ ಮತ್ತೆ ಹೆಂಟೆಲ್ಲ ಕೆಳಗೆ ಉಳಿದು ಬಿಡ್ತಾವೆ, ಬೆಡ್ ಕರೆಕ್ಟಾಗಿ ಸಫಿಷಿಯೆಂಟ್ ಆಗಂಗಿಲ್ಲ. ಕೈಯಾಗ ಈ ರೀತಿ ನಾವು ಒಂದು ಕಟ್ಗೆ ತೊಗೊಂಡು ಅದ್ರ ಮ್ಯಾಲೆ ಎಲ್ಲ ಕುಟ್ಟಿ ಬೆಡ್ ಸಫಾಯಿ ಮಾಡ್ಕೋತೀವಿ.
ಇನ್ನು ಈ ಕಡೆ ಡ್ರಿಪ್ ಜೋಡ್ಸತ್ತಾರು. ಡ್ರಿಪ್ ಜೋಡಿಸಿ ಬೆಡ್ ಸೈಜ್ ಕಮ್ಮಿ ಮಾಡ್ಕೊಳತ್ತೀವಿ. ಅಂದ್ರೆ ಸಾಲು ಅಷ್ಟೇ ಇರ್ತಾವೆ, ಬೆಡ್ ಸೈಜ್ ಕಮ್ಮಿ ಮಾಡ್ಕೊಂಡು ಅಂತಂದ್ರೆ 4 ಫುಟ್ ಮಲ್ಚಿಂಗ್ ಇರ್ತೈತಿ. ಅದನ್ನು ಅಪ್ಲೈ ಮಾಡ್ಬೇಕಂತಂದ್ರೆ ಬೆಡ್ನ ಸ್ವಲ್ಪ ಎರಡು ಸೈಡ್ ಸ್ಲೈಡ್ ಮಾಡ್ಕೋಬೇಕು. ಅದನ್ನ ತೋರಿಸ್ತಾನೆ ಬರ್ರಿ ಈಗ. ಸೊ ಲಾಸ್ಟ್ ಟೈಮ್ ಏನು ಹೀರಿಕಾಯಿ ಪ್ಲಾಂಟೇಶನ್ ಮಾಡೀನಿ, ಇದ್ರಾಗ ಅವ ಬಿದಿರು ಇಲ್ದಾವು, 10 ಫೂಟ 12 ಫೂಟ ಅದಾವು ಬಿದಿರ. ಈಗ ನೆಕ್ಸ್ಟು ಎಲ್ಲ ಬೆಡ್ ಹೀರೆಕಾಯಿ ಬೀಜನ ಹಾಕೊಳತ್ತೀನಿ. ಸೊ ಈ ಕಡೆ ನೆಲ ನೋಡ್ಬೋದು ಹೆಂಗೈತಿ. ಆ ಕಡೆ ಫುಲ್ ಹೆಂಟೆ ಹೆಂಟೆ ಇತ್ತು, ಈ ಕಡೆ ಎಲ್ಲ ಉಸ್ಕಿಂದೆಲ್ಲ ನೋಡ್ಬೋದು. ಈಗ ಒಂದು ಹೆಂಟೆ ಐತಂದ್ರೆ ಎಷ್ಟು ಸಾಫ್ಟ್ ಐತೆ ಅಂತ ಹೇಳಿ ಈ ಕಡೆ ಉಸ್ಕಿಂದೆಲ್ಲ ಬರ್ತೈತೆ. ಈ ಕಡೆ ಬೆಡ್ ಯಾವ ರೀತಿ ಪ್ರಿಪ್ರೇಷನ್ ಆಗೈತೆ ನೋಡ್ರಿ. ಈಗ ಬೆಡ್ನ ಸಾಲು ಬಿಟ್ಕೊಂಡಿದ್ದ, ಬಟ್ ಈ ಕಡೆ ನೋಡ್ಬೋದು ಯಾವ ರೀತಿ ಮಲ್ಚಿಂಗ್ ಹಾಕೊಳಕ್ಕೆ ಬೆಡ್ ಸ್ವಲ್ಪ ಎರಡು ಸೈಡ್ ಕಟ್ ಮಾಡ್ಕೊಂಡಾರ ಅಂತೇಳಿ. ಈ ರೀತಿ ಕಟ್ ಮಾಡ್ಕೊಂಡ್ರೆ ಅದು 4 ಫುಟ್ ಮಲ್ಚಿಂಗ್ ಇರ್ತೈತಿ. ಸೊ ಬೆಡ್ ಮೇಲೆ 2 ಫೀಟ, ಕೆಳಗೆ ಈ ಕಡೆ 1 ಫೀಟ, ಆ ಕಡೆ 1 ಫೀಟ, ಅದು ಬೆಡ್ ಸಫಿಷಿಯೆಂಟಾಗಿ ಕರೆಕ್ಟ್ ಕೊಂಡು ಕೂತ್ಬಿಡುತ್ತೆ ಮಲ್ಚಿಂಗ. ಸೊ ಈ ಕಡೆ ಡೈರೆಕ್ಟ್ ಹಿಂಗೆ ಹಾಕೊಳಕ್ಕೆ ಹೋದ್ರೆ ಮಲ್ಚಿಂಗ್ ಸಾಲಂಗಿಲ್ಲ, ಯಾಕಂದ್ರೆ 5 ಫುಟ್ ಸಾಲ ಅದಾವು, ಬೆಡ್ ಭಾಳ ದೊಡ್ಡದಾಕತಿ. ಅದಕ್ಕೆ ನಾವು ಸೆಂಟ್ರ್ ಗೊಬ್ಬರ ಹಾಕೊಂಡಿರ್ತೀವಿ, ಆ ಗೊಬ್ಬರ ಅಲ್ಲೇ ಉಳಿತೈತಿ. ಎರಡು ಸೈಡ್ ಮಣ್ಣು ತಗೊಂಡ ಇದೇ ಮಣ್ಣನ್ನ ಆ ಮಲ್ಚಿಂಗ್ ಮ್ಯಾಗ ಹಾಕಿಬಿಡ್ತೀವಿ ವಾಪಸ್. ಇಲ್ಲಿ ನೋಡ್ಬೋದು ಬೆಡ್ ಯಾವ ರೀತಿ ಕಟ್ ಮಾಡ್ಕೊಳತ್ತೀವಪ್ಪ ಅಂತೇಳಿ. ಈ ಕಡೆ ನಮ್ಮ ಮಾಮ ಅದಾನು, ಇಲ್ಲಿ ಶಿವಲಿಂಗ ಅದಾನು, ಈ ಕಡೆ ನಮ್ಮ ಭೀಮಪ್ಪ ಬಿ ಸುಗ್ಗಿ ಅವ್ರು ಅದಾರು, ಈ ಕಡೆ ಸೂರು ಅದಾನು, ಆ ಕಡೆ ನಮ್ಮ ಬಸ್ಸು ಕಾಕ ಅದಾನು. 5 ಜನ ಬಂದಾರ ಇವತ್ತು. ಆಮೇಲೆ ಈ ಕಡೆ ಏನೈತಿ ನಮ್ಮ ಕಾಕ ಅವ್ರು ಡ್ರಿಪ್ ಜೋಡ್ಸತ್ತಾರು. ಸೊ ನೆಕ್ಸ್ಟ್ ಮಲ್ಚಿಂಗ್ ಹಾಕ್ಬೇಕಲ್ಲ, ಸೊ ಅದಕ್ಕೆ ಕೆಲಸ ಯಾವ ರೀತಿ ಆಗಿದೆ ಅಂತೇಳಿ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಸೊ ನೋಡ್ಬೋದು ಈಗ ಆಲ್ರೆಡಿ ಕಡೆ ಕಟ್ ಮಾಡ್ಕೊಂಡ್ರೆ ಇನ್ನು ಕಡೆ ಕಟ್ ಮಾಡ್ಕೊತ ಹೊಂಟಾರು. ಈ ಕಡೆ ನಮ್ದು ನೇತ್ರ ಸೌಂತಿಕಾಯಿ ವೆರೈಟಿ ಐತಿ. ಇನ್ನು ಇದಕ್ಕೆ ಎಕ್ಸ್ಪೆನ್ಸ್ ಏನೇನಾಗಿದೆ ಅಂತೇಳಿ ಹೇಳ್ತೇನೆ ನೋಡ್ರಿ. ಈಗ ಫಸ್ಟ್ ಸ್ಟಾರ್ಟಿಂಗ್ ಏನು ಕುರಿ ಕುಣ್ಸಿನಲ್ಲ ಅದಕ್ಕೆ 8,000 ಆಗೈತಿ. ಸೊ ಅದಾದ ನಂತರ ಟ್ರ್ಯಾಕ್ಟರ್ ಡೀಸೆಲ್ ಅದೊಂದು 3,000. ಮಲ್ಚಿಂಗ್ ಯಾವ ತೊಗೊಂಡಿನ ಅಂತಂದ್ರೆ ಇದು ಅಗ್ರಿಗೋಲ್ಡ್ ಅಂತೇಳಿ ಬರ್ತೈತೆ. 4 ಫೂಟ ವಿಡ್ತ್ ಅಂದ್ರೆ ಅಗಲ, ಉದ್ದ 1200 ಫೂಟ್ ಇರ್ತೈತಿ. ಅಂಥವ 7 ಬಂಡಲ್ ತೊಗೊಂಡಿನಿ. ಸೊ ಅದು ಒಂದು ಬಂಡಲ್ಗೆ 1300 ರೂಪಾಯಿ ಐತಿ. ಸೊ ಟೋಟಲ್ ಅದು 9100 ರೂಪಾಯಿ ಆಯ್ತು. 8,000 ಪ್ಲಸ್ 3,000 ಒಂದು 9,000, ಒಂದು 20,000 ಆಯ್ತು. ಇನ್ನು ಇದನ್ನು ಬೆಡ್ ಪ್ರಿಪ್ರೇಷನ್ ಮಾಡೋಕೆ, ಆಮೇಲೆ ಲೇಬರ್ ಚಾರ್ಜ್ ಮಲ್ಚಿಂಗ್ ಹಾಕಕ್ಕೆ, ಡ್ರಿಪ್ ಜೋಡ್ಸಾಕತ್ತು, ಇದು ಟೋಟಲ್ ಇದೊಂದು 7,000 ರೂಪಾಯಿ ಆಕತಿ. ಸೊ 27,000. ಒಂದು DAP, ಒಂದು ಬೇವಿನ ಹಿಂಡಿ ಇದೇನು ತೊಗೊಂಡಿನಿ, ಒಂದು ರುಟಾನ್ಸ ಗೊಬ್ಬರ ಹಾಕಕ್ಕೆ ಅದೊಂದು 3,000, ಟೋಟಲ್ 30,000 ಆಯ್ತು. ಇನ್ನು ಇದಕ್ಕೊಂದು 8 ಪ್ಯಾಕೆಟ್ ಹೀರಿ ಬೀಜ ತೊಗೋತೀನಿ.
ಅದ್ರದ್ದು ಒಂದು ಅರೌಂಡ್ ಅದು ಒಂದು 6-7 ಸಾವಿರ ರೂಪಾಯಿ ಆಕತಿ. ಒಂದು 500ರಿಂದ 600 ಸಮಥಿಂಗ್ ಐತಿ ಪ್ರೈಸ್. ಆಲ್ಮೋಸ್ಟ್ ಒಂದು 40,000 ತನಕ ಇನ್ವೆಸ್ಟ್ಮೆಂಟ್ ಮಾಡೀನಿ ಈಗ. ಏನು ಇದಾದ ನಂತರ ಒಂದು 20,000 to 30,000 ತನಕ ಒಂದು ಡ್ರಿಪ್ನಾಗ ನಾವೇನು ಗೊಬ್ಬರ ಕೊಡ್ತೀವಲ್ಲ, ಅದ್ರದ್ದು ಎಕ್ಸ್ಪೆನ್ಸ್ ಬರ್ತೈತಿ. ಒಂದು 50,000 to 60,000 above ಹೋಗೈತೆ ನಮ್ದು ಎಕ್ಸ್ಪೆನ್ಸ್ ಇದು ಪರ್ 1 ಎಕರ. ಫುಲ್ ಹೀರಿಕಾಯಿ ಮಾಡತ್ತೀನಿ. 21 ಸಾಲ ಟೋಟಲ ನೋಡ್ಬೋದು ಇಲ್ಲಿ. ಇಲ್ಲಿ ಹಿಡ್ಕೊಂಡು ಆ ಎಂಡ್ ತನ 21 ಸಾಲದವು, 1 ಎಕರೆ ಐತಿ. ಇಷ್ಟು ನಾವು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಿವಪ್ಪ ಅಂತಂದ್ರೆ ಇದ್ರದ್ದು ಇನ್ಕಮ್ ಸ್ಟಾರ್ಟ್ ಆಕೈತಿ ಯಾವಾಗ ಅಂದ್ರೆ ಒಂದು 50 ಡೇಸ್ ಆದ್ಮೇಲೆ ನಮ್ದು ಇದು ಹೀರಿಕಾಯಿ ಪ್ಲಾಟ್ ಸ್ಟಾರ್ಟ್ ಆಕೈತಿ. ಅವಾಗ ವಿಡಿಯೋ ಮಾಡ್ತೀನಿ ಮತ್ತೆ. 50 ದಿವಸ ಆದ ನಂತರ ಸ್ಟಾರ್ಟ್ ಆದ್ಮೇಲೆ ಪ್ಲಾಟ್ನ ಚಲೋ ತಂಗಿ ಕಾಯ್ಕೊಂಡು ಹೋದೆವು ಅಂತಂದ್ರೆ ಅರೌಂಡ್ ನಮ್ಗೆ 3 ಮಂತ್ಸ್ ತನಕ ಹಾರ್ವೆಸ್ಟಿಂಗ್ ಬರ್ತೈತಿ ಕಾಯಿ. ಸೆಕೆಂಡ್ ಬೆಡ್ ಒಳಗೆ ಏನು ಹಾಕ್ತೀವಿ ಅದು 1 to 1.5 month ಅಷ್ಟು ಹಾರ್ವೆಸ್ಟಿಂಗ್ ಮಾಡ್ತೀವಿ. ಯಾಕಂದ್ರೆ ಸೆಕೆಂಡ್ ಬೆಡ್ ಆಗಿರ್ತೈತಿ. ಇದು ಹೊಸ ಬೆಡ್ ಹಾಕತ್ತೀನಿ. ಸೊ ನೋಡೋಣ ಹೆಂಗೆ ಬರ್ತೈತಿ, ಯಾವ ರೀತಿ ಐತಿ ಅಂತೇಳಿ. ಕ್ಲೈಮೇಟ್ ನಮ್ಮ ಜೊತೆ ಸಾಥ್ ಕೊಡಲಿ. ಸ್ವಲ್ಪ ಇದು ವಿಂಟರ್ ಸೀಸನ್ ಆಗಿದ್ರಿಂದ ಸ್ವಲ್ಪ ರೋಗ ಜಾಸ್ತಿ ಬರ್ತಾವೆ. ಆದ್ರೂ ಈ ಪ್ಲಾಟ್ ಮಾಡತ್ತೀನಿ. ಇದಕ್ಕಿಂತ ಜಾಸ್ತಿ ರೋಗ ಯಾವ್ದಂದ್ರೆ ಚಿಲ್ಲಿ ಮತ್ತು ಕ್ಯಾಪ್ಸಿಕಮ್ ಬರ್ತೈತಿ. ಇದಕ್ಕಿಂತ ಅದರಷ್ಟೇನು ಜಾಸ್ತಿ ರೋಗ ಬರಂಗಿಲ್ಲ ಇದು ಅಂತೇಳಿ ಅನ್ಕೊಂಡು. ಇದಕ್ಕೂ ರೋಗ ಅದಾವ, ಬಟ್ ಇದ್ರ ರೋಗನ ಬೇರೆ, ಚಿಲ್ಲಿ ಕ್ಯಾಪ್ಸಿಕಮ್ ಅದ್ರದ್ದು ರೋಗನ ಅದ್ರದ್ದು ಮುಟ್ರು ಜಾಸ್ತಿ ಬರ್ತೈತಿ. ಇದಕ್ಕೂ ಬೆಳಿಗ್ಗೆ ಏನು ಮಂಜು ಬೀಳ್ತೈತಲ್ಲ, ಅದ ಇದ್ರ ಪ್ರಾಬ್ಲಮ್ ವಿಂಟರ್ ಸೀಸನ್ದಾಗ. ಬಟ್ ಆದ್ರೂ ಒಂದು ಚಲೋ ರೇಟ್ ಸಿಗ್ತದೆ ಅಂತೇಳಿ ಮಾಡತ್ತೀನಿ. ಪ್ರೆಸೆಂಟ್ ಮಾರ್ಕೆಟ್ ರೇಟ ಸೌತೆಕಾಯಿ ಏನು ನಾವು ಕಳಿಸ್ತೀವಲ್ಲ ಲೋಕಲ್ ಜಮಖಂಡಿ, ಮುಧೋಳ, ರಬಕವಿ, ಬನ್ನಟ್ಟಿ, 600ರಿಂದ 700 ರೂಪಾಯಿ ತನಕ ಐತೆ. 500 ಹಿಡ್ಕೊಂಡು 700 ತನಕ. ಹೊಸ ನಿಮ್ದು ಪ್ಲಾಟ್ ಸ್ಟಾರ್ಟ್ ಆಗಿತ್ತಂದ್ರೆ 700 ತನಕ ಮಾರ್ತೈತಿ ಫಸ್ಟ್ ಗ್ರೇಡ್ ಕಾಯಿ. ಸೆಕೆಂಡ್ ಗ್ರೇಡ್ ಒಂದು 350ರ ತನಕ, 300 ತನಕ ಐತಿ. ಇನ್ನು ಇದಾದ ನಂತರ ಹೀರೆಕಾಯಿ ನನ್ನ ಲಾಸ್ಟ್ ಪ್ಲಾಟ್ ಇದ್ದಾಗ ಇಲ್ಲೇನು ಹಿಂದೆ ಕಾಣತ್ತೆ ನಿಮ್ಗೆ, ಈ ಪ್ಲಾಟ್ ಇದ್ದಾಗ 300, 350 ರೂಪಾಯಿ ಲಾಸ್ಟ್ ಮಾರಿತ್ತು. ಈಗ ಪ್ರೆಸೆಂಟ್ ರೇಟ 400ರಿಂದ 500 ತನಕ ಸೇಲ್ ಆಗತೈತಿ. ಬಟ್ ನಮ್ಗೆ ಬರ್ಬೇಕಾದ್ರೆ ಇನ್ನೂ ಒಂದು 2 ಮಂತ್ಸ್ ಬೇಕು. ಸೊ ಅವಾಗ ಏನು ರೇಟ್ ಇರ್ತೈತೆ ನೋಡುನು, ಅವಾಗ ಮತ್ತೆ ವಿಡಿಯೋ ಮಾಡ್ತನು. ಸೊ ಇಷ್ಟು ಕೆಲಸ ಆಗೈತೆ ನಮ್ದು. ಇನ್ನೊಂದು ರೌಂಡ್ ತೋರಿಸ್ತೇನೆ ನೋಡ್ರಿ 360 ಡಿಗ್ರಿನಾಗ. ಸೊ ಕೆಲಸ ಭಾಳ ಚಲೋ ಆಗೈತಿ. ಈ ಕಡೆ ನಮ್ಮ ಬೆಡ್ ಆಲ್ಮೋಸ್ಟ್ ಪ್ರಿಪ್ರೇಷನ್ ಮಾಡೋದು ಕಂಪ್ಲೀಟ್ ಆಗಿ ಬಂದೈತಿ. ಈ ಕಡೆ 1 ಎಕರೆ ಏನು 2-3 ದಿವಸ ಬಿಟ್ಟು ಕೆಲಸ ಮಾಡೋದೀನಿ. ಅದ್ರಾಗ ಏನು ಪ್ಲಾಂಟೇಶನ್ ಮಾಡ್ತಾನೆ ಅಂತೇಳಿ ಗೆಸ್ ಮಾಡಿರಿ, ಕಮೆಂಟ್ ಮಾಡಿರಿ, ರಿಪ್ಲೈ ಮಾಡ್ತೀನಿ. ಇನ್ನು ಯಾವ ಊರಿಂದ ವಿಡಿಯೋ ನೋಡತ್ತೀರಿ ಅದನ್ನು ಕಮೆಂಟ್ ಮಾಡಿರಿ. ಸೊ ನಂಗೆ ಇನ್ನೂ ಮತ್ತೆ ಮುಂದೆ ವಿಡಿಯೋ ಮಾಡೋದ್ರಾಗ ಖುಷಿ ಆಕತಿ. ಆದಷ್ಟು ನಿಮಗೆ ಜಾಸ್ತಿ ಇನ್ಫಾರ್ಮೇಷನ್ ಕೊಡೋಕೆ ಟ್ರೈ ಮಾಡ್ತೀನಿ. ಕೆಲಸ ಮಾಡ್ಕೋತಾನೆ ನಾನು. ಈ ಕಡೆ ನಮ್ದು ಜವಾರಿ ಬನಾನ ಪ್ಲಾಟ್ ಐತಿ. ಸೊ ನೋಡ್ಬೋದು ಇಲ್ಲಿ ಒಂದು 4 ಸಾಲ ಉಳ್ದ ಇದಷ್ಟು ಕಂಪ್ಲೀಟ್ ಮಾಡಿ ಅಂದ್ರೆ ಇದನ್ನು ಡ್ರಿಪ್ ಜೋಡಿಸ್ಕೊಂಡು ಮಲ್ಚಿಂಗ್ ಹಾಕ್ತೀವಿ.
ಇಲ್ಲಿ ತನಕ ನಿಮ್ಗೇನು ಹೇಳಿ, ನಂದು ಓನ್ ಸ್ವಂತ ಎಕ್ಸ್ಪೀರಿಯನ್ಸ್, 1 ಎಕರೆ ಹೀರೆಕಾಯಿ ಪ್ಲಾಟ್ ಮಾಡತ್ತೀನಿ. ವೆರೈಟಿ ಒಂದು ಹೇಳಿರಲ್ಲ, ಸಾರಿ, ಅಡ್ವಾಂಟ ಅನಿತಾ ವೆರೈಟಿ ಪ್ಲಾಂಟೇಶನ್ ಮಾಡತ್ತೀನಿ. ಅದು ಡಬ್ಬಿ ಒಳಗೆ ಬರ್ತೈತಿ. ಒಂದು 550 to 600 ಒಂದು ಪರ್ ಡಬ್ಬಿಗೆ ಐತಿ. 7ರಿಂದ 8 ಡಬ್ಬಿ ನಿಮ್ಗೆ 1 ಎಕರೆಗೆ ಹತ್ತಾವು. ಸೊ ಯಾರು ಪ್ಲಾಂಟೇಶನ್ ಮಾಡೋದ್ರೆ ಮಾಡಿರಿ. ಇನ್ನು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಏನು ಬೇಕು ಇದ್ರ ಹೀರೆಕಾಯಿ ಬಗ್ಗೆ ನಂಗೆ ಕಮೆಂಟ್ನಾಗ ತಿಳಿಸ್ರಿ. ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಒಂದು ನಾಲ್ಕು ಜನ ರೈತರಿಗೆ ಶೇರ್ ಮಾಡಿರಿ. Thank you. ಇಲ್ಲಿ ನಮ್ಮ ಹುಲಿಗಳ ಮಲ್ಚಿಂಗ್ ಬಿಚ್ಚತ್ತಾರ ನೋಡ್ಬೋದು. 25 ಮೈಕ್ರಾನ್ ಅಗ್ರಿಗೋಲ್ಡ್. ಎಲ್ಲಿತ್ತದ ಸ್ಟಿಕರ್? 1200 ಫೂಟ್ ಇರ್ತೈತೆ ನೋಡಿ ನಿಂಗೆ. ನಾನು ನಿನ್ಗೇನು
ಕೆಳಗೆ ಕೆಳಗೆ ಹರಿತಿ ಹರಿತಿ.
ಲೆಂತ್ ಅಗ್ರಿಗೋಲ್ಡ್. ನಮ್ಮ ಹುಲಿಗಳ ಮಲ್ಚಿಂಗ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ಯಾರ ನೋಡ್ಬೋದು ಯಾವ ರೀತಿ ಹಾಕತ್ತಾರ ಅಂತ ಹೇಳಿ. ಸೊ ಇವತ್ತು ಇದ್ರಾಗ ಒಂದು 50% ಆಗ್ಬೇಕು ಮಲ್ಚಿಂಗ್ ಹಾಕೋದ, ನೋಡಿ ಎಷ್ಟು ಆಕತ್ತೆ ಅಂತ ಹೇಳಿ. ಟೈಮ್ ಈಗ 9:30 ಆಗೈತಿ.
ಎರಡು ಸೈಡ್ ಮಣ್ಣು ಹೋಗೋತ ಬರ್ನಿ.
ಅಷ್ಟ ರಾವ್ ಮಾತಾಡಿ ಹೋಗಿಬಿಟ್ಟು ನೋಡ್ಕೋತ ಒಟ್ಟ ಅವಳ
ಅಲ್ಲಿ
ಹಿಡಿಯಲ್ಲಿ ನೋಡಿದ.
ಹಿಡಿ ಆತ್ನ ರಾವ್ ಮಾತು ಓಡ್ತಾನ ನಮ್ಮ ಮಾವ. ಹಾಂ, ಹೋಗ್ಲೆ ಹೋಗ್ಲಿ, ಹಿಂಗೆ ಮಾಡ್ಬಿಡ್ರಿ.
ಓಡ ಓಡ.
ಓ
ಅವ್ರು ಏನಾದ್ರು ಓಡ ಅಂದ್ರು ಅದಕ್ಕೆ.
ಇವ್ ಓಡ್ಬೇಕಲ್ಲ ನೀವು ಮತ್ತೆ ಎಳೆ ಹುಡುಗದಿ ಓಡ್ತೀಯ.
ಏ ಅಜಿಂದ ಓಡ್ತಾ ನೀನ್ ಬ್ಯಾಡಗ ಬೈತಾನೆ.
ಹಾಂ, ಹೋಲೆ ಈಗ ಓಡ ಹೆಂಟಿ ಹೋಗಿತ್ನಾ ಮತ್ತೆ ಓಡ ಓಡ.